ನಮಸ್ತೆ ಸ್ನೇಹಿತರೆ, ಸ್ಮಾರ್ಟ್ ಕ್ವಿಜ್ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಮೊದಲನೆಯ ಪ್ರಶ್ನೆ, ಕಮಲ್ ಮಹಲ್ ಇರುವ ಸ್ಥಳ ಯಾವುದು? ನಿಮ್ಮ ಆಯ್ಕೆ option A Badami, option B Hampi, option C Aihole, option D Jaipur. ಸರಿಯಾದ ಉತ್ತರ ಆಪ್ಷನ್ ಬಿ ಹಂಪಿ. ವೀಕ್ಷಕರೇ, ಕಲ್ಲಲ್ಲಿ ಅರಳಿದ ಸೌಂದರ್ಯದ ಖನಿ ಎಂದರೆ ಅದು ಕಮಲ್ ಮಹಲ್. ನಿಮ್ಮ ಹಂಪಿ ಪ್ರವಾಸ ಲೋಟಸ್ ಮಹಲ್ಗೆ ಭೇಟಿ ನೀಡದೆ ಪೂರ್ಣವಾಗುವುದಿಲ್ಲ. ಹಂಪಿಯ ಪ್ರಮುಖ ವಾಸ್ತುಶಿಲ್ಪ ಮತ್ತು ವಿನ್ಯಾಸ ಮತ್ತು ಅದ್ಭುತಗಳಲ್ಲಿ ಇದು ಸಹ ಒಂದಾಗಿದೆ. ಇದರ ವಿನ್ಯಾಸ ಕಮಲದ ರೀತಿಯಲ್ಲಿದೆ, ಹೀಗಾಗಿ ಇದು ಲೋಟಸ್ ಮಹಲ್ ಎಂದೇ ಪ್ರಸಿದ್ಧವಾಗಿದೆ. ಎರಡನೇ ಪ್ರಶ್ನೆ, ಸಮುದ್ರದಲ್ಲಿ ಮುಳುಗಿರುವ ವಸ್ತುಗಳನ್ನು ಕಂಡುಹಿಡಿಯುವ ಸಾಧನ ಯಾವುದು? ನಿಮ್ಮ ಆಯ್ಕೆ option A sonar, option B radar, option C laser, option D ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಸೋನಾರ್. ವೀಕ್ಷಕರೇ, ಸಮುದ್ರದ ಕೆಳಗಿನ ವಸ್ತುಗಳೊಂದಿಗೆ ಸಂವಹನ ನಡೆಸಲು ಮತ್ತು ಆ ವಸ್ತುಗಳನ್ನು ಪತ್ತೆ ಹಚ್ಚಲು ಈ ಸೋನಾರ್ ತಂತ್ರಜ್ಞಾನವನ್ನು ಬಳಸಲಾಗುತ್ತದೆ. ಪ್ರಶ್ನೆ ಮೂರು, ಪಂಜಾಬಿನ ಕೇಸರಿ ಎಂದು ಯಾರನ್ನು ಕರೆಯಲಾಗುತ್ತದೆ? ನಿಮ್ಮ ಆಯ್ಕೆ option A Rajguru, option B Lala Lajpat Rai, option C Bhagat Singh, option D Sukhdev. ಸರಿಯಾದ ಉತ್ತರ ಆಪ್ಷನ್ ಬಿ ಲಾಲಾ ಲಜಪತ್ ರಾಯ್. ವೀಕ್ಷಕರೇ, ಲಾಲಾ ಲಜಪತ್ ರಾಯ್ರವರು ಒಬ್ಬ ಭಾರತೀಯ ಕ್ರಾಂತಿಕಾರಿ, ರಾಜಕಾರಣಿ ಹಾಗೂ ಲೇಖಕರಾಗಿಯೂ ಇತಿಹಾಸದಲ್ಲಿ ಪ್ರಸಿದ್ಧರಾಗಿದ್ದಾರೆ. ಪಂಜಾಬ್ನ ಕೇಸರಿ ಎಂದು ಇವರನ್ನು ಕರೆಯಲಾಗುತ್ತೆ. ಇವರು ದೇಶದ ಪ್ರಖ್ಯಾತ ತ್ರಿಮೂರ್ತಿಗಳಾದ ಲಾಲ್, ಬಾಲ್, ಪಾಲ್ ಇವರುಗಳಲ್ಲಿ ಒಬ್ಬರಾಗಿದ್ದಾರೆ. ಪ್ರಶ್ನೆ ನಾಲ್ಕು, ಮಾನವ ಜನ್ಮ ದೊಡ್ಡದು ಎಂದು ಪ್ರತಿಪಾದಿಸಿದವರು ಯಾರು? ನಿಮ್ಮ ಆಯ್ಕೆ ಆಪ್ಷನ್ ಎ ಪುರಂದರದಾಸರು, option B Kanakadasa, option C Surdasa, option D Ramadasa. ಸರಿಯಾದ ಉತ್ತರ ಆಪ್ಷನ್ ಎ ಪುರಂದರದಾಸರು. ವೀಕ್ಷಕರೇ, ಮಾನವ ಜನ್ಮ ದೊಡ್ಡದು, ಇದ ಹಾಳು ಮಾಡಬೇಡಿರೋ ಹುಚ್ಚಪ್ಪಗಳಿರ ಎಂದು ಪುರಂದರದಾಸರು ಪ್ರತಿಪಾದಿಸಿದರು. ಸ್ನೇಹಿತರೆ, ಇಂತಹ ಇನ್ನಷ್ಟು ಆಸಕ್ತಿಕರ ಪ್ರಶ್ನೋತ್ತರಗಳನ್ನು ಪ್ರತಿದಿನ ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರಶ್ನೆ ಐದು, ಕರ್ನಾಟಕದ ಅತಿ ಹಳೆಯ ಅಣೆಕಟ್ಟು ಯಾವುದು? ನಿಮ್ಮ ಆಯ್ಕೆ option A Krishnarajasagar, option B Vani Vilasa, option C Tunga, option D Hipparagi.
ಸರಿಯಾದ ಉತ್ತರ ಆಪ್ಷನ್ ಬಿ ವಾಣಿ ವಿಲಾಸ. ವೀಕ್ಷಕರೇ, ವೇದಾವತಿ ನದಿಗೆ ಅಡ್ಡಲಾಗಿ ಮಾರಿಕಣಿವೆ ಎಂಬಲ್ಲಿ ಈ ವಾಣಿವಿಲಾಸ ಎಂಬ ಅಣೆಕಟ್ಟನ್ನು ಮೈಸೂರು ಮಹಾರಾಜರು ಸ್ವತಂತ್ರ ಪೂರ್ವದಲ್ಲಿ ನಿರ್ಮಿಸಿದರು. ಪ್ರಶ್ನೆ ಆರು, ಮ್ಯಾಕ್ಮೋಹನ್ ಗಡಿ ಯಾವ ದೇಶಗಳ ಮಧ್ಯೆ ಬರುತ್ತದೆ? ನಿಮ್ಮ ಆಯ್ಕೆ option A India Pak, option B India Bangla, option C India China, option D India Sri Lanka. ಸರಿಯಾದ ಉತ್ತರ ಆಪ್ಷನ್ ಸಿ ಇಂಡಿಯಾ ಚೈನಾ. ಪ್ರಶ್ನೆ ಏಳು, ಹಸಿರು ಎಲೆಗಳಲ್ಲಿ ಕಂಡುಬರುವ ಲೋಹ ಯಾವುದು? ನಿಮ್ಮ ಆಯ್ಕೆ option A magnesium, option B potassium, option C ಕಬ್ಬಿಣ, ಆಪ್ಷನ್ ಡಿ ಸೋಡಿಯಂ. ಸರಿಯಾದ ಉತ್ತರ ಆಪ್ಷನ್ ಎ ಮೆಗ್ನೀಷಿಯಂ. ಪ್ರಶ್ನೆ ಎಂಟು, ಪ್ರಸಿದ್ಧ ಗಿರಿಧಾಮ ನಂದಿ ಬೆಟ್ಟ ಇರುವ ಸ್ಥಳ ಯಾವುದು? ನಿಮ್ಮ ಆಯ್ಕೆಗಳು option A Kodagu, option B Chikkaballapur, option C Kemmangundi, option D Belur. ಸರಿಯಾದ ಉತ್ತರ ಆಪ್ಷನ್ ಬಿ ಚಿಕ್ಕಬಳ್ಳಾಪುರ. ವೀಕ್ಷಕರೇ, ನಂದಿ ಬೆಟ್ಟ ಅಥವಾ ನಂದಿದುರ್ಗ ಪುರಾತನ ಕಾಲದ ಒಂದು ಕೋಟೆ. ಇದು ಚಿಕ್ಕಬಳ್ಳಾಪುರ ಪಟ್ಟಣದಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ಬೆಂಗಳೂರು ನಗರದಿಂದ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಜನರು ಹೆಚ್ಚಾಗಿ ಸೂರ್ಯೋದಯ ಹಾಗೂ ಸೂರ್ಯಾಸ್ತವನ್ನು ನೋಡಲು ಬಯಸುತ್ತಾರೆ. ಪ್ರಶ್ನೆ ಒಂಬತ್ತು, ಜಾನಪದ ವಸ್ತು ಸಂಗ್ರಹಾಲಯ ಇರುವ ಸ್ಥಳ ಯಾವುದು? ನಿಮ್ಮ ಆಯ್ಕೆ option A Mysuru, option B Jaipur, option C Hyderabad, option D Patiala. ಸರಿಯಾದ ಉತ್ತರ ಆಪ್ಷನ್ ಎ ಮೈಸೂರು. ವೀಕ್ಷಕರೇ, ಮೈಸೂರಿನಲ್ಲಿರುವ ಜನಪದ ವಸ್ತು ಸಂಗ್ರಹಾಲಯವು ಕಲೆ, ಸಾಹಿತ್ಯ, ಸಂಸ್ಕೃತಿ, ಸಂಗೀತ, ನಾಟಕ ಕಲೆಗಳಿಗೆ ಸಂಬಂಧಿಸಿದ ಸುಮಾರು ಆರು ಸಾವಿರದ ಐನೂರಕ್ಕೂ ಹೆಚ್ಚು ಕಲಾಕೃತಿಗಳನ್ನು ಪ್ರದರ್ಶಿಸುತ್ತದೆ. ಇದನ್ನು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಸ್ಥಾಪಿಸಲಾಯಿತು. ಪ್ರಶ್ನೆ ಹತ್ತು ಹಾಗೂ ಕೊನೆಯ ಪ್ರಶ್ನೆ, ವಾಯುವಿನಲ್ಲಿ ಪ್ರಮುಖವಾಗಿ ಇರುವ ಘಟಕ ಯಾವುದು? ನಿಮ್ಮ ಆಯ್ಕೆ ಆಪ್ಷನ್ ಎ ಇಂಗಾಲ, ಆಪ್ಷನ್ ಬಿ ಆಮ್ಲಜನಕ, ಆಪ್ಷನ್ ಸಿ ಸಾರಜನಕ, ಆಪ್ಷನ್ ಡಿ ಜಲಜನಕ. ಸರಿಯಾದ ಉತ್ತರ ಆಪ್ಷನ್ ಸಿ ಸಾರಜನಕ. ವೀಕ್ಷಕರೇ, ವಾಯುಮಂಡಲದಲ್ಲಿ ಅತ್ಯಂತ ಹೇರಳವಾಗಿರುವ ಅನಿಲ ಧಾತುವೆಂದರೆ ಅದು ಸಾರಜನಕ. ಸುಮಾರು ಶೇಕಡ ಎಂಬತ್ತರಷ್ಟು ಭಾಗವು ಸಾರಜನಕದಿಂದ ಆವೃತವಾಗಿದೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.